ಹಾಯ್, ನೋಡಿ, ನಮ್ಮ ಅತ್ತೆ ಮನೆಯಿಂದ ಗಿಡ ತಂದಿದ್ದೀನಿ ಪಾಟಲ್ಲಿ ಹಾಕೋದಕ್ಕೆ ನಮ್ಮ ಮನೆಗೆ. ನೋಡಿ, ಇದು ಆ್ಯಕ್ಚುಲಿ ವಾಸ್ತು ಗಿಡ ಅಂತಾರೆ, ಬಟ್ ನನಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇದೊಂದು, ಇದು ಶೋ ಥರ ಎರಡು ಗಿಡ ತಂದಿದ್ದೀನಿ. ಸೊ ಈಗ ಹಾಕೋಣ. ನೋಡಿ, ಶೋ ಗಿಡ ಬಂದು ಇದು ಮಡಿಕೆಯಲ್ಲಿ ಹಾಕೋಣ ಅಂತ, ಅದು ವಾಸ್ತು ಗಿಡ ಬಂದು ಈ ಕಪ್ಪಲ್ಲಿ ಹಾಕೋಣ ಅಂತ. TV ಹತ್ರ ಇಡೋದಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಮಣ್ಣು ತುಂಬಿಸ್ಕೊಬರೋಣ. ನೋಡಿ, ಮಣ್ಣು ತಂದೆ. ಈಗ ಪಾಟಲ್ಲಿ ಹಾಕಿ ಆಟಾಡ್ಕೋ. ಇದಕ್ಕೆ ಹಾಕೋಣ. ಫುಲ್ಲು ಮಡಕೆ ತುಂಬ ಹಾಕಿ ಗಿಡ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಮಣ್ಣು. ಶೋ ಗಿಡ ಅಲ್ವಾ, ಒಂಚೂರು ಜಾಸ್ತಿ ಹಾಕೋಣ ಅಂತ. ನೋಡಿ, ಫುಲ್ ಹಾಕಿದ್ದೀನಿ. ಓ ಮೈ ಗಾಡ್. ಈಗ ನೋಡಿ, ಇದು ಶೋ ಗಿಡ ನಮ್ಮ ಅತ್ತೆ ಮನೆಯಿಂದ ಕಿತ್ಕೊ, ಆ್ಯಕ್ಚುಲಿ ಇದು ಬಂದು ನಮ್ಮ ತಂಗಿ ಮನೆಯಿಂದ ಕಿತ್ಕೊಬಂದಿದ್ದು. ತಂಗಿ ಮನೆಯಿಂದ ನಾನು ನಮ್ಮ ಮನೆಗೆ ಹಾಕ್ತಾ ಇದ್ದೆ. ಅಲ್ಲಿ ಕಿತ್ಕೊಬಂದು ನಮ್ಮ ಅತ್ತೆ ಮನೇಲಿ ಹಾಕಿ, ನಮ್ಮ ಅತ್ತೆ ಮನೆಯಿಂದ ನಮ್ಮ ಮನೆಗೆ ಎತ್ಕೊಬಂದೆ. ಅಂದರೆ ಇದು ಉದ್ದ ಬೆಳೆಯುತ್ತೆ, ಸೊ ಅದಕ್ಕೆ ಅಷ್ಟು ಒಳಗಡೆ ಹಾಕಿದ್ದೀನಿ. ಇದೊಂದು ಬೇರಿದೆ, ಬಟ್ ಇದು ಬರುತ್ತೆ ಇಲ್ಲ ಗೊತ್ತಿಲ್ಲ. ಇನ್ನೊಂದ್ರಲ್ಲಿ ಹಾಕೋಣ ಅಂತ, ಸದ್ಯಕ್ಕೆ ಇದಿಷ್ಟು ಸಾಕು ಅಂತ. ಇದು ಒಂದು ಗಿಡ ಅಮ್ಮ. ಮತ್ತು ಇದು ಇದರಲ್ಲಿ ಸುಮ್ಮನೆ ಇಡ್ತೀನಿ, ಬಟ್ ಬರುತ್ತಾ ಇಲ್ಲ ಗೊತ್ತಿಲ್ಲ. ಶೋಗಿರಲಿ ಅಂತ ಅಷ್ಟೇ ಇಡ್ತಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ಮಾಲ್ ಒನ್, ತುಂಬ ಚಿಕ್ಕದಿದು.
Today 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 ಎಷ್ಟು ಗಿಡ ಚೆನ್ನಾಗಿದೆಯಾ? ಇವತ್ತು ಅತ್ತೆ ಮನೆಯಿಂದ ಅಮ್ಮ ಮನೆಗೆ ಬಂದೆ. ಸೊ ಇವತ್ತು ತಂದಿದ್ನಲ್ವಾ, ಇವತ್ತೇ ಹಾಕ್ಬಿಟ್ರೆ ಬೆಸ್ಟು. ನಾಳೆಗಾದರೆ ಇನ್ನು ನೋಡಿ, ಇವತ್ತೇ ಇದು ಎಲೆ ಎಲ್ಲ ಯಾವ ಥರ ಆಗೋಗ್ಬಿಟ್ಟಿದೆ. ನಾಳೆಗಂದರೆ ಇನ್ನು ಫುಲ್ಲು ಬಾಡೋಗ್ಬಿಡುತ್ತೆ. ಸೊ ಅದರಿಂದ ಇವತ್ತೇ ಹಾಕ್ಬಿಟ್ಟೆ ಇದು. Thank you.